ಇಲ್ಲಿ ಕೇಳಿಸಮ್ಮ, ಇಡೀ ರಾಜ್ಯದಲ್ಲೇ ಯಾರೂ ಮಾಡಿಲ್ಲ ಮನೆಗಳನ್ನ ಕೊಡ್ಲಿಕ್ಕೆ ನಮ್ಮ ಸಚಿವರು ಈಗ ಆಲ್ರೆಡಿ ಸುಮಾರು ಎರಡು ಸಾವಿರ. ಒಂದು ನಿಮಿಷ ಕೇಳಮ್ಮ, ಇಲ್ಲಿ ಕೇಳೋಮೇಲೆ ತಾಯಿ ಕಳಿಸ್ಮೇಲೆ ಎರಡು ಸಾವಿರ ಸೈಟ್ಗಳನ್ನ ಕೊಡ್ಲಿಕ್ಕೆ ಆಲ್ರೆಡಿ ಕ್ರಮ ಕ್ರಮ ನಿಮಿಷಕ್ಕೆ ಎರಡು ಸಾವಿರ ಸೈಟ್ ಕೊಡ್ಲಿಕ್ಕೆ ನಮ್ಮ ಸಾಹೇಬರು ಒಂದು ಲಿಸ್ಟ್ ಅನ್ನ ಮಾಡಿದ್ದಾರೆ. ಈಗ ನೀವು ಅರ್ಜಿಗಳನ್ನ ಕೊಟ್ಟಿದ್ದೀರಾ. ನಮ್ಮ ಸಾಹೇಬರು ಇಲ್ಲಿ ಎಲ್ಲಿ ಗೋಮಾಳ ಐತೆ, ಎಲ್ಲಿ ಕೊಡ್ಬೇಕು ಅಂತ ತಹಶೀಲ್ದಾರರು ಮತ್ತೆ ಇ ಅವರು ಆದೇಶ ಮಾಡಿ ನಿಮಗೆ ಏನು ನ್ಯಾಯ
ನಮ್ಕ ಮನವಿ ಕೊಟ್ಟಿದ್ದೀರಿ ಎಲ್ಲ ಮಂಡಲರು ಏನು ಮಾಡ್ಕೊಟ್ಟಿಲ್ಲ ನಮ್ಕ. ಚರಂಡಿ ಇಲ್ಲ, ರೋಡ್ ಇಲ್ಲ, ಮಳೆ ಬಂದ್ರೆ ಮನೆಗ್ ನೀರ್ ನುಗ್ತಾವ.
ಅಣ್ಣ ಮೊಬೈಲ್.
ಮನೆ ಮೂವತ್ತಡಿ ಇರೋದು, ಮೂವತ್ ಸಂಸಾರ ಮಾಡ್ತಾ ಇದ್ದೀರಿ. ಅದ್ರಾಗ ಮಿಷಿನ್ ಮನೆಗಳಿದ್ದಂಗೆ ಅವೇ ನಮ್ಮ ಮನೆಗಳು. ನಮ್ಗೆ ಇವಾಗ ಸೈಟುನು ಕಟ್ಟಿಲ್ಲ.
ಯಾವೂರಕ್ಕ?
ಇದೇ ಊರೇ, ಎಲ್ಲೂರೇ.
ಸಮಸ್ಯೆ ಅಂದ್ರೆ ಅದೇ ಚರಂಡಿ ಸಮಸ್ಯೆ ಐತೆ, ರೋಡ್ಗಳಿಲ್ಲ, ಪಾಪ ಕೆಲವ್ರಿಗೆ ಮನೆ ಇಲ್ಲ, ಸೈಟ್ಗಳು ಕೊಡ್ಬೇಕು ಅವ್ರಗ. ಮದ್ವೆ ಮಾಡಿ ಮಾಡಿ ಪಾಪ ಬಾಡಿಗೆ ಮನೆಗಳಾಗ ಇಕ್ಕವ್ರೆ. ಇದೊಂದ್ ಸಮಸ್ಯೆ ಐತೆ. ಅಲ್ಲಿ ಕೇಳವ್ ಅಂದ್ರೆ ಕೇಳಕ್ ನಮ್ಮನ್ ಬಿಡಿಲ್ಲ. ಯಾರ ಅವ್ರಿಗೆ ಪರಿಚಯ ಇರೋರ್ ಇರೋರ್ ಹೋಗಿ ಮಾತಾಡ್ತಾರೆ. ನಾವ್ ಯಾರನ್ನ ಸರ್ ಕೇಳವ?
ಈಗ ಸಚಿವರು ಕೂಡ ಭೇಟಿ ನೀಡಿದ್ರು, ಸಚಿವ ಮನವಿ ಪತ್ರ ಕೊಟ್ಟಿದ್ದೀರಾ ಈ ವಿಚಾರವಾಗಿ?
ಎಲ್ಲಿ ಸರ್, ನಮ್ ಜೊತೆಲಿ ಮಾತಾಡಕ್ಕೆ ಬಿಡಿಲ್ಲ, ಅವ್ರವ್ರೇ ಮಾತಾಡ್ಕೊಂಡ್ರು. ನಾವ್ ಯಾರನ್ನ ಕೇಳ ಹೋಗಿ?